ಇನ್ನು ಕನ್ನಡದಲ್ಲಿ ಅದ್ಭುತವಾದಂಥ ಸಿನಿಮಾ ಅಂದರೆ 2000 ಇಸ್ವಿ ಬಂದಂಥ ಸೂರ್ಯವಂಶ ಸಿನಿಮಾ. ಅದರಲ್ಲಿ ಪ್ರತಿಯೊಂದು ಪಾತ್ರನೂ ಕೂಡ ತುಂಬ ಹೈಲೈಟೆಡ್ ಪಾತ್ರಗಳಂತಲೇ ಹೇಳ್ಬೋದು. ಇಂಥ ಹೈಲೈಟೆಡ್ ಪಾತ್ರ ಮಾಡಿದಂಥ ಅದ್ಭುತವಾದಂಥ ಕಲಾವಿದ, ಸೂರ್ಯವಂಶದ ಸಿನಿಮಾದ ಅದ್ಭುತವಾದಂಥ ನಟ ಇದೀಗ ವಿಧಿವಶರಾಗಿದ್ದಾರೆ. ತೀವ್ರವಾದ ಹೃದಯಾಘಾತವಾಗಿ ವಿಧಿವಶರಾಗಿದ್ದಾರೆ. ಅದು ಕೂಡ ವಿಷ್ಣುವರ್ಧನ್ ಅವರಿಗೆ ಆಪ್ತ ಸ್ನೇಹಿತರು ಕೂಡ ಆಗಿದ್ದರು. ಇನ್ನು ಇವರು ಬೇರೆ ಯಾರೂ ಅಲ್ಲ, ನಮ್ಮ ಮೈಕಲ್ ಮಧೂರು. ಹೌದು, ಮೈಕಲ್ ಮಧೂರು ಇದೀಗ ವಿಧಿವಶರಾಗಿದ್ದಾರೆ. ಮಧ್ಯರಾತ್ರಿ 11:30 ಸುಮಾರಿನಲ್ಲಿ ತೀವ್ರದ ಹೃದಯಾಘಾತವಾಗಿ ವಿಜಯನಗರದಲ್ಲಿ ಇರುವಂಥ ಅವರ ಸ್ವಗೃಹದಲ್ಲಿ ಕೊನೆ ಸೆಳೆದಿದ್ದಾರೆ. ಇತ್ತೀಚೆಗೆ ಅವಕಾಶಗಳ ಕೊರತೆಯಿಂದಾಗಿ ಸಾಕಷ್ಟು ಮನನೊಂದಿದ್ದರು. 55 ವರ್ಷ ಆಗಿದ್ದಂಥ ಮೈಕಲ್ ಅವರು ಆರ್ಥಿಕವಾಗಿ ಸಾಕಷ್ಟು ಸಮಸ್ಯೆಯಲ್ಲಿ ಕೂಡ ಇದ್ದರು ಅಂತಲೂ ಕೂಡ ಹೇಳಲಾಗುತ್ತೆ. ಈ ಎಲ್ಲ ಚಿಂತೆಗಳಿಂದನೂ ಕೂಡ ಮನನೊಂದಿದ್ದಂಥ ಮೈಕಲ್ ಅವರು ತುಂಬ ಯೋಚನೆ ಮಾಡಿ ಹೃದಯಾಘಾತವಾಗಿದೆ ಅಂತಲೂ ಕೂಡ ಹೇಳಲಾಗುತ್ತೆ. ಹೌದು, ಇತ್ತೀಚೆಗೆ ಆದ ಬೆಳವಣಿಗೆ ಸಿನಿಮಾ ರಂಗದಲ್ಲಿ ಹಳೆಯ ಕಲಾವಿದರಿಗೆ ಅವಕಾಶಗಳ ಕೊರತೆಯೂ ಕೂಡ ಉಂಟಾಯಿತು. ಇವೆಲ್ಲದೂ ಕೂಡ ನಿಮಗೆ ಗೊತ್ತಿರುವಂಥದ್ದು. ಇದೇ ಕಾರಣಗಳಿಂದಾಗಿ ಸಾಕಷ್ಟು ಮನನೊಂದಿದ್ರು ಅಂತಲೂ ಕೂಡ ಹೇಳಲಾಗುತ್ತೆ. ಇದರಿಂದ ಮೈಕಲ್ ಮಧು ಅವರು ಸದ್ಯ ಈಗ ಕೊನೆ ಸೆಳೆದಿದ್ದಾರೆ. ಏನೇ ನಟ ಮೈಕಲ್ ಮಧುರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ನಾವು ಕೂಡ ಕೋರೋಣ.